ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ. ರೈತ ಬಾಂಧವರಿಗೆ ಕೃಷಿ ಇಲಾಖೆ ವತಿಯಿಂದ ಬಿತ್ತನೆ ಬೀಜ ವಿತರಿಸಿದ ಶಾಸಕ ಮಂಜು. ವೈಜ್ಞಾನಿಕ ಪದ್ಧತಿಯಲ್ಲಿ ಬೇಸಾಯ ಮಾಡಿ ಕೃಷಿಯನ್ನು ಲಾಭದಾಯಕ ಉದ್ಯಮವನ್ನಾಗಿಸಿಕೊಳ್ಳಲು ಶಾಸಕರು ಕರೆ ನೀಡಿದರು. ಕೃಷಿ ಇಲಾಖೆ ವತಿಯಿಂದ ರೈತ ಬಾಂಧವರಿಗೆ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರ ವಿತರಿಸಿದ ಶಾಸಕ ಎಚ್ ಟಿ ಮಂಜು. ಕೆ.ಆರ್.ಪೇಟೆ ಪಟ್ಟಣದ ಹೇಮಾವತಿ ಬಡಾವಣೆಯಲ್ಲಿರುವ ಕೃಷಿ ಇಲಾಖೆ ಕಚೇರಿಯ ಆವರಣದಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಶಾಸಕ ಎಚ್ ಟಿ ಮಂಜು ರೈತ ಬಾಂಧವರಿಗೆ ಭತ್ತ, ರಾಗಿ, ಜೋಳ, ಅಳಸಂದೆ ಹಾಗೂ ಕೃಷಿ ಪರಿಕರಗಳನ್ನು ವಿತರಿಸಿ ವೈಜ್ಞಾನಿಕ ಪದ್ಧತಿಯಲ್ಲಿ ರೈತರು ಕೃಷಿ ಅಧಿಕಾರಿಗಳ ಸಲಹೆ, ಸೂಚನೆ ಹಾಗೂ ಮಾರ್ಗದರ್ಶನ ಪಡೆದು ಬೇಸಾಯ ಮಾಡಿ ಕೃಷಿಯನ್ನು ಲಾಭದಾಯಕ ಉದ್ಯಮವನ್ನಾಗಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ತಾಲೂಕು ಜೆಡಿಎಸ್ ಅಧ್ಯಕ್ಷ ಜಾನಕಿರಾಮ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಸಂತೋಷ್ ಕುಮಾರ್, ಕೃಷಿ ಅಧಿಕಾರಿಗಳಾದ ಶ್ರೀಧರ್, ಪ್ರಗತಿಪರ ರೈತ ಬಾಂಧವರು ಸೇರಿದಂತೆ ರೈತ ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ರೈತ ಬಂಧುಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಒಂದು ರೈತರಿಗೆ ಬಿತ್ತನೆ ಬೀಜ ವಿತರಣಾ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಆತ್ಮೀಯರು, ನಮ್ಮ ಪಕ್ಷದ ಅಧ್ಯಕ್ಷ ಮತ್ತು ಕೃಷಿಕರ ಸಮಾಜದ ಅಧ್ಯಕ್ಷ ಅಂತ ಜಾನಕಿರಾಮ್ ಅವರೇ, ತಾಲೂಕು ಕೃಷಿ ಅಧಿಕಾರಿ ಅಂತ ಸಂತೋಷ್ ಅವರೇ, ಶ್ರೀಧರ್ ಅವರೇ, ಪತ್ರಕಾರ ಬಂಧುಗಳಾದಂಥ ಬಸವರಾಜ್ ಕರೀಂ ಮತ್ತು ಮನು ಅವರೇ, ಈ ವರ್ಷ ರೈತರ ಮುಖದಲ್ಲಿ ಮಂದಹಾಸ ಕಾಣ್ತಾ ಕಾಣ್ತಾ ಇದೀವಿ. ಯಾಕೆಂದ್ರೆ ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬಾ ಚೆನ್ನಾಗಿ ಮಳೆ ಆಗ್ತಾ ಇದೆ. ಜೊತೆಗೆ ಕಾವೇರಿ ಕೊಳ್ಳ ಮತ್ತು ಹೇಮಾವತಿ ಬೇಸಿನಲ್ಲಿ ಸಹ ಉತ್ತಮವಾದ ಮಳೆ ಆಗ್ತಾ ಇದೆ. ಹಾಗಾಗಿ ಬಹುತೇಕ ರಾಜ್ಯದಲ್ಲಿ ರಾಜ್ಯದಲ್ಲಿ ಯಾರಿಗೂ ಕೊಡಲ್ವಾ?
ಸ್ಟಾಕ್ ಇದೆ ನಮ್ಮಲ್ಲಿ ಕೊಡಲ್ಲ, ಲೋಕಲ್ ವೆರೈಟಿ
ಅದು ವೆರೈಟಿ ಅಲ್ಲ ಸರ್, ಅದು ಅದು ಲೋಕಲ್ ಆಗಿ ಮಾಡ್ತಾರೆ.
ಮತ್ತೆ ಏನ್ ಮಾಡ್ತೀರಿ ಬೇಕಂದ್ರೆ?
ಸರ್. ನಮ್ಮಲ್ಲಿ ಸಣ್ಣ ಭತ್ತ ಆರ್ ಎನ್ ಆರ್ ಅಂತಿದೆ ಸರ್.
ಈಗ ಕೆಲವರು ಇಲ್ಲಿ ನಮ್ಮಲ್ಲಿ ಜಾಸ್ತಿ ಹೈನುಗಾರಿಕೆ ಮೇಲೆ ಅವಲಂಬಿತರಾಗಿರೋದ್ರಿಂದ ಭತ್ತಕ್ಕೆ ಎಷ್ಟು ಡಿಮಾಂಡ್ ಇರುತ್ತೋ ಹುಲ್ಲಿಗೂ ಅಷ್ಟೇ ಡಿಮಾಂಡ್ ಇರುತ್ತೆ.
ಅಷ್ಟೇ ಡಿಮ್ಯಾಂಡ್ ಇರುತ್ತೆ, ಹೌದು
ಆ ದೃಷ್ಟಿಯಿಂದ ಅದನ್ನು ಸಹ ಇಷ್ಟಪಡ್ತಾರೆ. ಅದಕ್ಕೆ ಬೇಕಾದಂತ ಒಂದು ಸ್ವಲ್ಪ ನೋಡಿ.
ಈಗ ಅದು ಆಲ್ಟರ್ನೇಟಿವ್ ಆಗಿ ಒಂದು ವೆರೈಟಿ ಪ್ರೈವೇಟಲ್ಲಿ ಇದೆ ಅಂತ ಹೇಳಿದ್ದಾರೆ ಸರ್. ಅದನ್ನ ನಾವು ವಿಚಾರ ಮಾಡ್ತಾ ಇದೀವಿ ಸರ್. ಆ ಥರ ಇದ್ರೆ ಬೇರೆ ಆಲ್ಟರ್ನೇಟಿವ್ ಹುಲ್ಲು ಜಾಸ್ತಿ ಬೆಳೆಯುವಂಥ
ಈಗ ನಿಮ್ಗೆ B R I R twenty ಇವೆಲ್ಲ ಶಾರ್ಟು, ಒಂದೂವರೆ ಅಡಿ ಎರಡು ಅಡಿ ಇರ್ತವೆ ಅಷ್ಟೇ.
ಬಿ ಆರ್ ಬರುತ್ತೆ ಸರ್,
ಬಿ ಆರ್ ಚೆನ್ನಾಗಿ ಬರುತ್ತೆ ಸರ್. ಬಿ ಆರ್ ನಮ್ಮಲ್ಲಿ ಜಾಸ್ತಿ ಡಿಮ್ಯಾಂಡ್ ಇರುತ್ತೆ ಸರ್.
ಡಿಮ್ಯಾಂಡ್ ಇರೋದು.
ಬಿ ಆರ್ ಈಗ ರಾಜ್
ಅದೇ ಎರಡು ಅಡಿ ಬರುತ್ತೆ. ಅದೇ ರಾಜಭೋಗ ಎಷ್ಟು ಹೈಟ್ ಬರುತ್ತೆ? ರಾಜಭೋಗ ರಾಜಭೋಗ
ಸರ್, ಬಟ್ ರಾಜಭೋಗ ರಾಜಭೋಗ ರಾಜಭೂಮಿನಲ್ಲಿ ಇಳುವರಿ ಕಡಿಮೆ ಇದೆ ಸರ್. ಬಿ ಆರ್ ಅಲ್ಲಿ ಇಳುವರಿ ಜಾಸ್ತಿ ಇದೆ. ಅದರಿಂದ ಸರ್ ಮತ್ತೆ ನಮ್ಮಲ್ಲಿ ಲಾಸ್ಟ್ ಇಯರ್ ಯಾವ್ಯಾವ ಬಂದಿದೆ ಅವ್ರನ್ನೆಲ್ಲ ಐಡೆಂಟಿಫೈ ಮಾಡಿ ಅವ್ರನ್ನೂ ಟೆಸ್ಟಿಗೆ ಕಳ್ಸಿದೀವಿ ಸರ್. ನೂರ ಎಪ್ಪತ್ತೈದು ಕ್ವಿಂಟಲ್ ಇದೆ ಅವ್ರ ಕಡೆಯಿಂದನೂ.
ಇಲ್ಲೇ ಇದೆಯಾ ನಿಮ್ಮಲ್ಲ?
ಅಂದ್ರೆ ರೈತರ ಕಡೆ ಇದೆ ಸರ್.
ಅವ್ರ ಕಡೆ ತಪ್ಪಿಸ್ಕೊಳ್ಳೋದು.
ಗುರ್ಸಿ ಗುರ್ಸಿದೀವಿ ಅವ್ರನ್ನೂ ಟೆಸ್ಟಿಗೆ ಕಳ್ಸಿ.
ನಮ್ಮ ಭಾಗಕ್ಕೆ ಬೇಕಾದಂಥ ಎಲ್ಲ ರೀತಿಯ ಬಿತ್ತನೆ ಬೀಜಗಳು ಸಹ ಇದೆ. ಇದು ಇದಕ್ಕೆ ಏನ್ ಮಾಡಿದ್ರಿ, ಅರಳಿ ಇವಾಗ ಕಳಸರಿಗೆಲ್ಲವ ಫ್ಯಾಕ್ಸಿನ ಮುಖಾಂತರ ಸ್ವಲ್ಪ ಚೆನ್ನೈಗೆ ರೈತ ಸಂಪರ್ಕ ಕೇಂದ್ರ ಬಾರ್ದು
ಅದೇ ಸರ್, ಈಗ ಡಿಮ್ಯಾಂಡ್ ನೋಡಿಕೊಂಡು
ಈ ಬಾಕ್ಸ್ ನೋಡಿದ್ರೆ ಒಂದು ಕೆಲಸ ಮಾಡಿ, ಅದು ಅರಳಿ ಫ್ಯಾಕ್ಸ್ ಸ್ವಲ್ಪ ಹಾಕ್ಸ್ಕೊಡಿ
ಡಿಮ್ಯಾಂಡ್ ನೋಡಿಕೊಂಡು ಸರ್,
ಹಾಕ್ಸ್ಕೊಡಿ ನೋಡ್ಕೊಂಡು ಹಾಕ್ತೀನಿ.
ಡಿಮ್ಯಾಂಡ್ ಹೆಂಗೆ ಬರುತ್ತೆ ನೋಡ್ಕೊಂಡು ವ್ಯವಸ್ಥೆ ಮಾಡ್ತೀವಿ.
ಡಿಮ್ಯಾಂಡ್ ಇದ್ದೇ ಇರುತ್ತೆ, ಈ ನೀರು ಬಿಟ್ಟ ಮೇಲೆ ಬೇಕೇ ಆಗುತ್ತೆ.
ಅದೇ
ಹಾಕ್ಸ್ಬಿಟ್ಟು ಅಲ್ಲಿಂದ ರೇಟ್ ಮಾಡ್ಕೊಂಡು ಅದು ನೀವು ನಿಯಮಾನುಸಾರನೇ ನೀವೇನು ಮಾಡಬೇಕು, ವೈಲೇಷನ್ ಆಗೋದ್ಮೇಲೆ ಕಳೆದ ಬಾರಿ ಎಲ್ಲ ಹಿಂದೆ ಎಲ್ಲ ಹೆಂಗೆ ಮಾಡ್ತೀವಿ ಆ ಥರ ಮಾಡಿ ಎಲ್ಲೂ ಕೊರತೆ ಆಗಬಾರ್ದು.
ಹೌದು.
ಅಡ್ವಾನ್ಸ್ ಸ್ವಲ್ಪ ಪ್ರಿಪ್ರೇಷನ್ ಮಾಡಿಕೊಂಡು ಕ್ಲಿಯರ್ ಮಾಡ್ಕೊಡಿ. ಅದು ಅಟ್ಲೀಸ್ಟ್ ಅವರು ನಮ್ಮ ಭಾಗಕ್ಕೆ ಜಾಸ್ತಿ ಯಾವ್ದು ಬಿ ಆರ್ ಜಾಸ್ತಿ ಡಿಮ್ಯಾಂಡ್ ಇದೆ ಇಲ್ಲಿ.
ಬಿ ಆರ್ ಇದೆ
ಬಿ ಆರ್ ಅಂದರೆ ಸರ್ ನಮಗೆ ಜಿಲ್ಲಾ ಮಟ್ಟದಲ್ಲೇ ಸ್ಟಾಕು ಎಪ್ಪತ್ತೈದು ಕ್ವಿಂಟಲ್ ಅಷ್ಟೇ ಇತ್ತು.
ಹ್ಮ್ ರಾಜಭೋಗ, ರಾಜಮುಡಿ
ಸಣ್ಣ ಭತ್ತಕ್ಕೆ ಸಣ್ಣ ಭತ್ತಕ್ಕೆ ಜಾಸ್ತಿ ಡಿಮ್ಯಾಂಡ್.
ಅವರು ಅವರು ಆಸಕ್ತಿ ನಂಬಿಕೆ ಬೇಕು, ಹೋಗ್ಬೇಕಲ್ಲ ರೈತರಿಗೆ.
ಅಂದರೆ ಈಗ ಪ್ರೊಡಕ್ಷನ್ ಕೆ ಎಸ್ ಎಲ್ ಏನು ಲಭ್ಯ ಇದೆ ಅದನ್ನೇ ಕೊಡೋಕ್ಕೆ ಸಾಧ್ಯ ಸರ್. ಈ
ಅದೇ ಸರ್, ಬಟ್ ಲಾಸ್ಟ್ ಇಯರ್ದು ಐಡೆಂಟಿಫೈ ಮಾಡಿದ್ವಿ ಸರ್, ಅದು ನೂರ ಎಪ್ಪತ್ತೈದು ಕ್ವಿಂಟಲ್
ಈಗ ರೈತರೇ ಬೆಳ್ಕೊಂಡಿರೋದ್ರಲ್ಲಿ ಒಂದು ನಾವು ರೈತರು ಐಡೆಂಟಿಫೈ ಮಾಡಿ ಅವ್ರನ್ನ ಟೆಸ್ಟಿಂಗ್ ಕಳ್ಸ್ಕೊಟ್ಟಿದ್ದೀವಿ ಸರ್. ಅದು ಏನಾದರೂ ಮೊಳಕೆ ಪ್ರಮಾಣ ಚೆನ್ನಾಗಿ ಬಂತು ಅಂದರೆ ರೈತರಿಂದನೇ ರೈತರು ವಿತರಣೆ ಮಾಡುವಂಥ ಒಂದು ನಾವು ಮಾಡ್ತೀವಿ.
ಪ್ಲಾನ್ ಮಾಡಿದ್ವಿ.
ಅಲ್ಲ, ಇವತ್ತು ನೆಕ್ಸ್ಟ್ ಇಯರ್ ಹೇಳ್ತೀನಿ, ಅದು ಈ ವರ್ಷಕ್ಕೆ.
ಅಲ್ಲ ಈಗ ಇದೆ ಸರ್, ಈಗ ಏನು ಸ್ಟಾಕ್ ಇದೆ ಸರ್ ರೈತರ ಹತ್ರ, ಅದನ್ನು ಟೆಸ್ಟ್ ಕಳ್ಸಿದ್ದೀವಿ
ಇಲ್ಲ, ಈ ವರ್ಷ ಈ ವರ್ಷಕ್ಕೆ ಸರ್, ಲಾ ಹೋದ ವರ್ಷ
ಆ ಈ ರೈತರ ಹತ್ರ ಇರುತ್ತಾ ಮಾಡಿ, ಎಲ್ಲೂ ಕೊರತೆ ಆಗ್ಬಾರ್ದು ಅಂತ ನೋಡ್ಕೊಳ್ಳಿ.
ಸರ್. ಹೌದು, ಅದರಿಂದ ಸ್ವಲ್ಪ
ರಸಗೊಬ್ಬರ ಸಮಸ್ಯೆ ಇಲ್ಲ, ಪೆಸ್ಟಿಸೈಡ್ ಸಮಸ್ಯೆ ಇಲ್ಲ.
ರಸಗೊಬ್ಬರದ ಏನು ಸಮಸ್ಯೆ ಇಲ್ಲ ಯಾವ ಯಾವುದಿಲ್ಲ
ಇದೇನು ಪೆಸ್ಟಿಸೈಡ್ಸ್ ಅದು?
ಅದು ಇದು ಗೊಬ್ಬರ ಜೊತೆ, ಇದು ಬಿತ್ತನೆ ಬೀಜದ ಜೊತೆ ಹಾಕ್ಕೊಡೋ ಇದು ಹೋಟ್ಲ್ ಹಾಕಕ್ಕೆ ಸರ್.
ಅದು ಎನ್ ಪಿ ಕೆ ಕನ್ಸಲ್ಟ್ ಹಾಕಿದರೆ ಅದು ಇಳುವರಿ ಚೆನ್ನಾಗಿ ಬರುತ್ತೆ ಅಂತ
ಸರಿ ಆಯ್ತು.
ಈಗ ಸಾಂಕೇತಿಕ
ಶಾರ್ಟ್ ಟೈಮಲ್ಲಿ ಇಷ್ಟು ಹೇಳ್ಬೇಕಾಗ್ತದೆ ನೀವು. ಆಯ್ತು, ಅದು ಮಾಡಿ. ನೀವು ನಮಗೂ ಸ್ವಲ್ಪ ಅಡ್ವಾನ್ಸ್ ಆಗಿ ಹೇಳ್ಬೇಕು.
ಅಂದರೆ ಸರ್
ಕೊಡೋದು ಇಲಾಖೆ ಮತ್ತು ಸರ್ಕಾರ ಅಂತ ನಮ್ಮೆಲ್ಲರ ಜವಾಬ್ದಾರಿ. ಆ ದೃಷ್ಟಿಯಿಂದ ಏನು ಭತ್ತ ಬಿತ್ತನೆಗೋಸ್ಕರ ಬಿತ್ತನೆ ಬೀಜವನ್ನು ಒದಗಿಸಿಕೊಡುವಂಥ ಸರ್ಕಾರದ ಮತ್ತು ಇಲಾಖೆ ಜವಾಬ್ದಾರಿ. ನಿಗದಿತ ವೇಳೆಗೆ ಒಂದು ಆವತ್ತು ನಮ್ಮ ಹೋಬಳಿ ಕೇಂದ್ರಗಳಲ್ಲಿ, ರೈತ ಸಂಪರ್ಕ ಕೇಂದ್ರದಲ್ಲಿ ಒಂದು ಬಿತ್ತನೆ ಬೀಜವನ್ನು ವಿತರಿಸುವಂತ ಕಾರ್ಯಕ್ರಮ ಮಾಡ್ತಿದ್ದಾರೆ. ತಾಲೂಕು ಕೇಂದ್ರ ಇಲಾಖೆಗೋಸ್ಕರನೇ ಒಂದು ರೈತರಿಗೆ ಏನು ಬಿತ್ತನೆ ಬೀಜ ಕೊಡ್ತೀವಿ ಅದನ್ನ ಮೂರ್ನಾಲ್ಕು ಬಾರಿ ಪರೀಕ್ಷೆ ಮಾಡಿ ಉತ್ತಮ ಗುಣಮಟ್ಟ ಇರಲಿ. ಕೆಲವೊಂದು ಕಡೆ ತುಂಬಾ ಉತ್ಸಾಹದಿಂದ, ಆಸಕ್ತಿಯಿಂದ, ಹುಮ್ಮಸ್ಸಿನಿಂದ ರೈತ ಬೇಸಾಯಕ್ಕೆ ಹೋಗ್ತಾನೆ. ಆ ಸಂದರ್ಭದಲ್ಲಿ ಬಿತ್ತನೆ ಬೀಜ ವ್ಯತ್ಯಾಸ ಕಳಪೆ ಗುಣಮಟ್ಟದ ಹೋಗಿದ್ರೆ ಅವ್ರು ತುಂಬಾ ನಿರಾಸೆ ಆಗ್ತದೆ. ಬೇರೆ ಅಕ್ಕಪಕ್ಕದವರು ನೆಡ್ತಾ ಇರೋ ಸಂದರ್ಭದಲ್ಲಿ ಅವ್ರಿಗೂ ನೆಡಬೇಕು, ನಾಟಿ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಇರ್ತದೆ. ಹಾಗಾಗಿ ಉತ್ತಮ ಮತ್ತೊಮ್ಮೆ ಪರೀಕ್ಷೆ ಮಾಡಿ ಉತ್ತಮ ಗುಣಮಟ್ಟದ ಬೀಜವನ್ನ ವಿತರಣೆ ಮಾಡೋದು ತಮ್ಮ ಜವಾಬ್ದಾರಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿದಿರಿ. ಸಂಬಂಧಪಟ್ಟವರು ಯಾವ ಬಿತ್ತನೆ ಬೀಜ
ಭತ್ತ ಇದೆ ಸರ್.
ಗೊತ್ತಾಗಲ್ಲ. ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಅನ್ನ ನೀಡುವಂತ ರೈತ ನೆಮ್ಮದಿಯಾಗಿರ್ತಾನೆ ಅನ್ನೋ ಒಂದು ವಾಡಿಕೆ ನಮಗೆ ನಿಮಗೆಲ್ಲ ಗೊತ್ತಿರುವಂತ ವಿಚಾರ. ಹಾಗಾಗಿ ಈ ವರ್ಷ ವಾಡಿಕೆಯಕ್ಕಿಂತ ಚೆನ್ನಾಗಿ ಮಳೆ ಆಗಿದೆ. ಹಾಗೆ ನಿಗದಿತ ವೇಳೆಗೆ ತಾವೆಲ್ಲರೂ ಸಹ ಕೃಷಿಯಲ್ಲಿ ತೊಡಗಿಸ್ಕೊಂಡು ಒಂದು ಉತ್ತಮವಾದ ಫಸಲನ್ನ ಬೆಳೆಯೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀರಿ ಅನ್ನೋ ಮಾ- ಒಂದು ಸಂದೇಶವನ್ನು ತಾವೆಲ್ಲ ನೀಡ್ತಾ ಇದ್ರಿ. ಈ ಸಂದರ್ಭದಲ್ಲಿ ಬೆಳಗ್ಗೆ ತಾನೇ ಬಂದು ನಮ್ಮ ಕೃಷಿ ಅಧಿಕಾರಿಗಳು ಸಾಂಕೇತಿಕವಾಗಿ ಸ್ವಲ್ಪ ಜನಕ್ಕೆ ಬಿತ್ತನೆ ಬೀಜ ವಿತರಣೆ ಮಾಡಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನಾನು ಸಹ ಮೊನ್ನೆ ಧ್ರುವ ಸಭೆ ಇನ್ನ ಡ್ಯಾಮ್ ತುಂಬಿರಲಿಲ್ಲ. ಆ ಸಂದರ್ಭದಲ್ಲೇ ಹೇಮಾವತಿ ಬೇಸನ್ಗೆ ನೀವು I C C ನೀರಾವರಿ ಸಲಹಾ ಸಮಿತಿ ಮೀಟಿಂಗ್ ಕರೆಯೋಕ್ಕಿಂತ ಮೊದಲೇ ನಮ್ಮ ಭಾಗಕ್ಕೆ ಕೆರೆ ಕಟ್ಟೆ ತುಂಬಿಸ್ಕೊಳ್ಳಿ ಅನ್ನೋ ಮಾತನ್ನ ನಾನು ಈ ಭಾಗದ ಶಾಸಕನಾಗಿ ಸರ್ಕಾರದ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದೆ. ಅದಕ್ಕೆ ಪೂರಕವಾಗಿ ಜಲಸಂಪನ್ಮೂಲ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಇಬ್ಬರು ಸಹ ಮತ್ತೆ ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರು ಕೇರ್ಪೇಟೆಯ ಶಾಸಕರಿಂದ ಒಂದು ಲೆಟರ್ ತಗೊಳ್ಳಿ, ಆ ಬೇಸ್ ಮೇಲೆ ನಾವು ನೀರು ರಿಲೀಸ್ ಮಾಡೋಣ ಅನ್ನೋ ಮಾತನ್ನು ಸಹ ಹೇಳಿದ್ರು. ನಾವು ಅಲ್ಲೇ ಒಂದು ಹೆಡ್ ಆಫೀಸ್ ಹಿಂದೆನೇ ಪತ್ರವನ್ನು ಸಹ ಕೊಟ್ಟಿದ್ದು, ಮೊದಲು ಕೆರೆ ಕಟ್ಟೆ ತುಂಬಿಸಿ ನನ್ನ ಬಂದಂಥ ರೈತರು ಆ ಕೆರೆ ಕೋಟೆ ಭಾಗದಂತರೂ ಸಹ ಇನ್ ಟೈಮ್ಗೆ ಬಿತ್ತನೆ ಬೀಜ ಮಾಡಲಿ ಅಂತ. ಅದಾದ ನಂತರ ಉತ್ತಮವಾದ ಮಳೆ ಆಗಿದೆ, ಅವರು ಸಹ ನೀರನ್ನ.
ಇವತ್ತಿನಿಂದ ಬಿತ್ತನೆ ಬೀಜ, ಭತ್ತದ ಬಿತ್ತನೆ ಬೀಜ ವಿತರಣೆಯನ್ನ ಸಾಂಕೇತಿಕವಾಗಿ ನಾವು ಶುರು ಮಾಡ್ತಾ ಇದ್ದೀವಿ. ಇದಕ್ಕೆ ಮಾನ್ಯ ಜನಪ್ರಿಯ ಶಾಸಕರಾದ ಮಂಜಣ್ಣನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಈ ಒಂದು ಬಿತ್ತ ಬಿತ್ತನೆ ಬೀಜದ ವಿತರಣೆಯನ್ನ ನಮ್ಮ ಮಾನ್ಯ ಶಾಸಕರಿಂದ ನಾವು ಕೊಡಿಸೋ ಮುಖಾಂತರ ಶುರು ಮಾಡ್ತಾ ಇದ್ದೀವಿ. ಕೆ ಆರ್ ಪೇಟೆ ತಾಲೂಕಿನಲ್ಲಿ ನಮಗೆ ಇದುವರೆಗೆ ನಾನ್ನೂರ ತೊಂಬತ್ತ ಏಳು ಎಂ ಎಂ ಮಳೆಯಾಗಿದೆ. ಇದುವರೆಗೆ ಶೇಕಡ ಅರವತ್ತೊಂಬತ್ತರಷ್ಟು ಹೆಚ್ಚುವರಿ ಮಳೆಯಾಗಿದೆ. ಹಾಗಾಗಿ ಹೇಮಾವತಿ ಜಲಾಶಯ ಮತ್ತು ಕೆ ಆರ್ ಎಸ್ ಜಲಾಶಯಗಳೆಲ್ಲ ತುಂಬಿ ನಮಗೆ ಒಂದು ಒಳ್ಳೆ ಮಳೆಯಾಗಿರೋದ್ರಿಂದ ಭತ್ತದ ಬಿತ್ತನೆ ಬೀಜದ ವಿತರಣೆಯನ್ನು ಇದೇ ಮೊದಲನೇ ಬಾರಿಗೆ ಆದಷ್ಟು ಬೇಗ ನಾವು ವಿತರಣೆಯ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ನಮಗೆ ಈಗ ಎಲ್ಲ ಆರು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಮತ್ತು ಅಕ್ಕಿಹೆಬ್ಬಾಳಿನ ಎರಡು ಸೊಸೈಟಿಗಳಲ್ಲಿ ಸಹ ನಾವು ಭತ್ತದ ಬಿತ್ತನೆ ಬೀಜ ವಿತರಣೆಗೆ ನಾವು ಒಂದು ಕಾರ್ಯಕ್ರಮನ ಮಾಡ್ಕೊಂಡಿದ್ದೀವಿ. ನಮ್ಮಲ್ಲಿ ಎಂ ಆರ್ ಭತ್ತದ ತಳಿಗಳಾದ I R sixty four, M T U ಸಾವಿರದ ಒಂದು, ತನು, ಜ್ಯೋತಿ, ಆರ್ ಎನ್ ಆರು ಮತ್ತು ಬಿ ಆರ್ ತಳಿಗಳನ್ನು ನಾವು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ತಾಲೂಕಿನಾದ್ಯಂತ ಏನು ಅವಶ್ಯಕತೆ ಇದೆ ಬಿತ್ತನೆ ಬೀಜಗಳು ಅದಷ್ಟು ಸಹ ಭಾಳಷ್ಟು ಲಭ್ಯವಿದೆ. ಮತ್ತು ಏನು ರಸಗೊಬ್ಬರ ನಮ್ಮ ಮುಂಗಾರಿಗೆ ಬೇಕು ಅದು ಸಾಕಷ್ಟು ದಾಸ್ತಾನಿದೆ. ಅದರ ಬಗ್ಗೆ ನಾವು ಸೂಕ್ತವಾದ ಕ್ರಮವನ್ನು ವಹಿಸ್ತೀವಿ ಸರ್. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾನ್ಯ ಶಾಸಕರು ರೈತ ಬಾಂಧವರ ಕುರಿತು ಒಂದೆರಡು ಮಾತನಾಡಿ ಅವರಿಗೆ ಭತ್ತದ ಬಿತ್ತನೆ ಬೀಜದ ವಿತರಣೆಯನ್ನು ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.